ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಮಾಶ್ರೀ ನಾಡಿಗೆ ಮತ್ತೊಂದು ಸಣ್ಣ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಕಥೆಯ ಹೆಸರು ಕಾಲವು ನಿಲ್ಲದು. ಮೀರಾ, ಪ್ಲೀಸ್ ಇವತ್ತೊಂದು ರಾತ್ರಿ ಇಲ್ಲೇ ಇದ್ದು ಹೋಗೆ, ನಾಳೆ ಬೆಳಿಗ್ಗೆ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಹೊರಟುಬಿಡು. ರಾಧಾ ಇನ್ನಿಲ್ಲದಂತೆ ಮೀರಾಳ ಮನವೊಲಿಸುವ ಪ್ರಯತ್ನ ಮಾಡುತ್ತಿದ್ದಳು. ಇಲ್ಲ ರಾಧಕ್ಕ, ನಾನಿಲ್ಲದೆ ಅವರಿಗೆ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ. ನಾಳೆ ಪೂಜೆ ಖಂಡಿತ ಬರ್ತೀನಿ. ಬೆಳಿಗ್ಗೆ ಮಕ್ಕಳು ಹೇಗಿದ್ದರೂ ಕಾಲೇಜಿಗೆ ಬೇಗ ಹೊರಟು ಬಿಡ್ತಾರೆ, ಮತ್ತಿವರು ಆಫೀಸಿಗೆ ಹೊರಟು ಕೂಡಲೇ ನಾನು ಈ ಕಡೆ ಬಂದುಬಿಡ್ತೀನಿ. ಬಟ್ ಈಗ ಮಾತ್ರ ನಾನು ಹೋಗಲೇಬೇಕು ಎನ್ನುತ್ತಾ ಹೊರಟೇ ಬಿಟ್ಟಳು ಮೀರಾ. ಅಪರೂಪಕ್ಕೆಲ್ಲ ಸೇರಿದೀವಿ ಕಣೆ, ನೋಡು ನಾವೆಲ್ಲ ಒಟ್ಟಿಗೆ ಸೇರೋದೇ ಕಡಿಮೆ, ಒಬ್ಬರಿದ್ರೆ ಇನ್ನೊಬ್ರಿರಲ್ಲ. ಮದುವೆಗೆ ಮುಂಚೆ ರಾತ್ರಿಯೆಲ್ಲ ಹರಟೆ ಹೊಡಿತಾ ಇದ್ವಲ್ಲ, ಹಾಗೆ ಇವತ್ತು ರಾತ್ರಿ ಫುಲ್ ಗಮ್ಮತ್ತು ಮಾಡೋಣ ಕಣೆ, ಚಿಕ್ಕಪ್ಪನ ಮಗಳು ಶಾಂತ ಕೂಡ ಹೇಳಿದಳು. ಅಯ್ಯೋ ನಿಂಗೆ ಗೊತ್ತಿಲ್ಲ ಶಾಂತಕ್ಕ, ನನ್ನ ಮಕ್ಕಳಿಗಾಗಲಿ ಇವರಿಗಾಗಲಿ ನಾನಿಲ್ಲದೇ ಇದ್ದರೆ ಕೈ ಕಾಲೇ ಆಡಲ್ಲ, ಒಂದು ನೀರು ಕೂಡ ಬಿಸಿ ಮಾಡಿ ಅಭ್ಯಾಸ ಇಲ್ಲ. ನಾನಿಲ್ಲದೇ ಇದ್ದರೆ ಏನೂ ಸಾಗಲ್ಲ ಅವರಿಗೆ. ನಾಳೆ ಬೆಳಿಗ್ಗೆ ಬಂದುಬಿಡ್ತೀನಿ ಎನ್ನುತ್ತಾ ಆಟೋ ಏರಿ ಹೊರಟೇ ಹೋದಳು ಮೀರಾ. ಮೀರಾನ್ ಮಕ್ಕಳು ಆಗಲೇ ಕಾಲೇಜಿಗೆ ಹೋಗ್ತಾ ಇದ್ದಾರಲ್ವಾ, ಮತ್ತು ಯಾಕಿನ್ನು ಕೈಗೂಸುಗಳನ್ನ ಬಿಟ್ಟು ಬಂದು ಹಾಗಾಡ್ತಾಳೆ ಎಂದು ನಕ್ಕಳು ಇನ್ನೊಬ್ಬ ಅಕ್ಕ ಸುಮ. ಯಾಕೋ ಅತಿ ಆಯ್ತಪ್ಪ ಇವಳ್ದು, ಬೇಸರದಿಂದ ಹೇಳಿದಳು ಶಾಂತ. ಬೇರೆ ಊರಲ್ಲಿ ಫಂಕ್ಷನ್ ಏನಾದ್ರು ಇದ್ದರೆ ಗಂಡ ಮಕ್ಕಳ ಜೊತೆಗೆ ಬರ್ತಾಳೆ, ಮತ್ತು ಅವ್ರ ಜೊತೆಗೆ ಹೊರಟೋಗ್ತಾಳೆ. ಇದೇ ಊರಲ್ಲಿ ಏನಾದರೂ ಇದ್ಬಿಟ್ರಂತೂ ಬೆಳಗ್ಗೆ ತಿಂಡಿ, ಮಧ್ಯಾಹ್ನಕ್ಕೆ ಬಾಕ್ಸು ಎಲ್ಲ ರೆಡಿ ಮಾಡಿಟ್ಟು ಬರ್ತಾಳೆ, ಮತ್ತು ರಾತ್ರಿ ಕೂಡ ವಾಪಸ್ ಹೋಗೇ ಬಿಡ್ತಾಳೆ. ಇವಳಿಲ್ಲ ಅಂದರೆ ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋದೊಂದೇ ಅವಳ ಜಪ. ರಾಧಾ ತನ್ನ ತಂಗಿಯ ಬಗ್ಗೆ ಹೇಳುವಾಗ ಅಲ್ಲಿ ಹೆಮ್ಮೆಗಿಂತಲೂ ಬೇಸರವೇ ಎದ್ದು ಕಾಣುತ್ತಿತ್ತು. ಅಯ್ಯೋ ಪಾಪ ಎಂದು ಲೊಚಗುಟ್ಟಿದರು ರಾಧೆಯ ಪತಿ ಮೋಹನ. ಮಾತು ಮುಂದುವರಿಸುತ್ತಾ, ನಾನು ಪಾಪ ಅಂದಿದ್ದು ಮೀರಾಗೋಸ್ಕರ ಅಲ್ಲಮ್ಮ, ಮಾಧವನ ಸ್ಥಿತಿ ನೆನೆಸ್ಕೊಂಡು. ಪಾಪ ಹೆಂಡ್ತಿನ ತವರಿಗೆ ಕಳಿಸಿ ನೆಮ್ಮದಿಯಾಗಿರೋ ಯೋಗ ಅವನಿಗಿಲ್ವೇ ಇಲ್ವಲ್ಲ ಎಂದಾಗ ಅಲ್ಲಿ ಸೇರಿದ್ದ ಗಂಡಸರೆಲ್ಲ ಸೂರು ಹಾರಿ ಹೋಗುವಂತೆ ನಕ್ಕರು. ರಾಧಕ್ಕ, ನಿಮ್ಮ ಟೂರೆಲ್ಲ ಚೆನ್ನಾಗಾಯ್ತಾ? ಫೋನ್ ಮಾಡಿ ವಿಚಾರಿಸಿಕೊಂಡಳು ಮೀರಾ. ಹ್ಞೂ ಕಣೆ, ತಿಮ್ಮಪ್ಪನ ದರ್ಶನ ತುಂಬ ಚೆನ್ನಾಗಾಯಿತು. ಕಾಳಹಸ್ತಿಗೆ ಕೂಡ ಹೋಗಿ ಬಂದ್ವಿ. ನಮ್ಮ ಪಚ್ಚು ಇವತ್ತು ಕಾಲೇಜಿಂದ ಬರ್ತಾ ಇದ್ದ ಹಾಗೆ ನಿಮಗೆ ಪ್ರಸಾದ ಕೊಟ್ಟು ಕಳಿಸ್ತೀನಿ ಎಂದಳು ರಾಧಾ. ಹೌದಾ, ಎಲ್ಲ ಚೆನ್ನಾಗಾಯ್ತಾ ಹಾಗಾದರೆ? ನೀವೇ ಪುಣ್ಯವಂತರು ಬಿಡು. ನಾವು ಯಾವಾಗ ತಿರುಪತಿಗೆ ಹೋಗೋದೋ ಏನೋ, ಯಾವಾಗ ನಮಗೆ ಆ ಭಾಗ್ಯ ಬರುತ್ತೋ ಏನೋ. ನನಗೂ ಅಲ್ಲಿಗೆಲ್ಲ ಹೋಗಬೇಕು ಅಂತ ಆಸೆ, ಆದರೆ ಇವ್ರಿಗೆ ರಜೆ ಸಿಕ್ಕಾಗ ಮಕ್ಕಳಿಗೆ ರಜೆ ಇರಲ್ಲ, ಮಕ್ಕಳಿಗೆ ರಜೆ ಸಿಕ್ಕಾಗ ಇವ್ರಿಗೆ ಬಿಡುವಿರಲ್ಲ, ಬೇಸರಿಸಿಕೊಂಡಳು ಮೀರಾ. ಅದಕ್ಕೆ ನೋಡು, ನಾನು ನಿಮ್ಮ ಭಾವನ್ನ ಮಕ್ಕಳನ್ನ ಕಾಯ್ತಾ ಕೂರಲ್ಲ. ನಮ್ಮ ಮಹಿಳಾ ಸಂಘದಲ್ಲಿ ಎಲ್ಲೇ ಪ್ರವಾಸ ಇಟ್ಟರೂ ನಾನು ತಪ್ಪಿಸಲ್ಲ. ಯಾವಾಗಲೂ ಮನೆ ಸಂಸಾರ ಅಂತ ಕೂತ್ರೆ ಆಗುತ್ತಾ? ಮಕ್ಕಳು ತೀರಾ ಚಿಕ್ಕೋರಿದ್ದಾಗ ಹೋಗೋಕ್ಕಾಗ್ತಾ ಇರಲಿಲ್ಲ, ಈಗ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋಷ್ಟು ದೊಡ್ಡೋರಾಗಿದ್ದಾರೆ. ತಂಗಿಗೆ ತಿಳಿ ಹೇಳುವ ಪ್ರಯತ್ನ ಮಾಡಿದಳು.
ಊಟಕ್ಕೆ ತೊಂದರೆ ಆಗುತ್ತಲ್ಲಕ್ಕ? ಮೀರಾಳದ್ದು ಅದೇ ರಾಗ. ಅಯ್ಯೋ, ಊರು ತುಂಬ ಹೋಟೆಲ್ಗಳಿದೆ ಬಿಡು, ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೋತಾರೆ. ಆದರೂ ಆರೋಗ್ಯಕ್ಕೆ ತೊಂದರೆ ಆಗಿಬಿಟ್ರೆ? ಯಾರೆಷ್ಟೇ ಹೇಳಿದರೂ ಮೀರಾ ತನ್ನ ದಾರಿ ಬಿಡಲಲ್ಲಳು. ಊರು ತುಂಬ ಆಸ್ಪತ್ರೆಗಳು ಕೂಡ ಇದ್ದಾವೆ ಬಿಡು, ಸಿಟ್ಟಲ್ಲಿ ಹೇಳಿದರು ರಾಧಾ. ನೋಡು, ಯೋಚನೆ ಮಾಡು, ನಮಗೂ ವಯಸ್ಸಾಗ್ತಾ ಬಂತು. ನಮಗೋಸ್ಕರ ನಾವು ಬದುಕೋದು ಯಾವಾಗ ಮೀರಾ? ಈಗ ಮಕ್ಕಳು ಅವ್ರ ಫ್ರೆಂಡ್ಸ್ ಜೊತೆ ತಿರುಗಾಟಕ್ಕೆ ಹೋಗಲ್ವೇ? ನಿನ್ನ ಗಂಡ ಕೂಡ ಆಫೀಸ್ನವ್ರ ಜೊತೆ, ಫ್ರೆಂಡ್ಸ್ ಜೊತೆ ಅಲ್ಲಿ ಇಲ್ಲಿ ಹೋಗ್ತಾನೆ ಇರ್ತಾರೆ ತಾನೇ. ನೀನು ಮಾತ್ರ ಯಾಕೆ ಅವ್ರಿಗಾಗಿ ಕಾಯ್ತಾ ಕೂರ್ತೀಯಾ? ಇಡೀ ಜೀವನದಲ್ಲಿ ಸ್ವಲ್ಪ ಹೊತ್ತು ನಮಗೋಸ್ಕರ ಬದುಕಿದ್ರೆ ಅದೇನು ದೊಡ್ಡ ಪಾಪ ಮಾಡ್ದಾಗಲ್ಲ ಅಲ್ಲ ಕಣೆ. ತಂಗಿಗೆ ಬುದ್ಧಿ ಹೇಳ್ತಾ ಇರೋದು ಎಷ್ಟನೇ ಬಾರಿಯೋ. ಮೀರಾಳಿಗೆ ಎಷ್ಟೇ ತಿಳಿ ಹೇಳಿದರೂ ಕೋಣನ ಮುಂದೆ ಕಿಂದರಿ ಬಾರಿಸಿದಂತೆಯೇ ಸರಿ. ಮೀರಾ ಹೋಗ್ಬಿಟ್ಲಂತೆ. ಫೋನಲ್ಲಿ ಬಂದ ಸುದ್ದಿ ಸಿಡಿಲಿನಂತೆ ಎರಗಿತ್ತು. 46 ವರ್ಷದ ಮೀರಾ ಮಲಗಿದ್ದವಳು ಮಲಗಿದ್ದ ಹಾಗೆಯೇ ಇಹಲೋಕದ ಯಾತ್ರೆ ಮುಗಿಸಿಬಿಟ್ಟಿದ್ದಳು. ಎಲ್ಲ ಕ್ರಿಯಾಕರ್ಮ ಮುಗಿಯುವವರೆಗೂ ರಾಧಾ, ಮೀರಾಳ ಅತ್ತೆ ಮಾವ, ಅತ್ತಿಗೆ ಎಲ್ಲ ಅಲ್ಲೇ ಇದ್ದರು. ಮೀರಾಳ ಅನುಪಸ್ಥಿತಿ ಅವಳ ಗಂಡ ಮಕ್ಕಳನ್ನು ಕಂಗೆಡಿಸಿಬಿಟ್ಟಿತ್ತು. ಸದಾ ಅವರ ಅವಶ್ಯಕತೆಗಳನ್ನು ನೋಡಿಕೊಳ್ಳುತ್ತಾ ಅವರಿಗೆ ಎಲ್ಲ ಅಣಿ ಮಾಡಿಕೊಡುತ್ತಿದ್ದ ಮೀರಾ ಇಲ್ಲದೆ ಅಕ್ಷರಶಃ ಅನಾಥರಂತಾಗಿ ಬಿಟ್ಟಿದ್ದರು. ಕಾಲದ ಚಕ್ರ ತಿರುಗಿತ್ತು. 3 ತಿಂಗಳು ಕಳೆದು ಹೋಗಿತ್ತು. ಏನ್ರಿ, ಇವತ್ತು ನೀವು ಆಫೀಸಿಗೆ ಹೋಗಬೇಕಾದ್ರೆ ನನ್ನನ್ನು ಮೀರಾನ ಮನೆ ಹತ್ರ ಡ್ರಾಪ್ ಮಾಡಿ ಹೋಗಿ, ರಾಧಾ ಮೋಹನನಿಗೆ ಹೇಳಿದ್ದಳು. ಮೀರಾಳ ಕಾರ್ಯ ಮುಗಿಸಿ ಬಂದ ಒಂದು ವಾರಕ್ಕೆಲ್ಲ ರಾಧಾ ಬಚ್ಚಲಲ್ಲಿ ಬಿದ್ದು ಕಾಲು ಮುರಿದುಕೊಂಡಿದ್ದರಿಂದ ಮೀರಾಳ ಮನೆ ಕಡೆ ಹೋಗಿರಲು ಆಗಿರಲೇ ಇಲ್ಲ. ಪಾಪ, ಮೀರಾ ಇಲ್ಲದೆ ಮಾಧವ ಮಕ್ಕಳು ಎಷ್ಟು ಕಷ್ಟಪಡ್ತಾ ಇರ್ತಾರೋ ಏನೋ. ಅವ್ರಿಗೆ ಅನುಕೂಲ ಆಗುತ್ತೆ ಅಂದರೆ ನಾನು ಒಂದೆರಡು ದಿನ ಅಲ್ಲೇ ಇದ್ದು ಬರ್ತೀನಿ ಎಂದ ರಾಧಾರ ಮಾತಿಗೆ ಹೂಗುಟ್ಟಿದರು ಮೋಹನ. ಬೆಲ್ ಬಾರಿಸಿದಾಗ ಬಾಗಿಲು ತೆರೆದವಳು ಮೀರಾಳ ಮಗಳು ಪ್ರೀತಿ. ಹಾಯ್ ದೊಡ್ಡಮ್ಮ, ಬನ್ನಿ, ನಗು ನಗುತ್ತಾ ಸ್ವಾಗತಿಸಿದಳು. ಮನೆ ಸುತ್ತ ಕಣ್ಣಾಡಿಸಿದವಳಿಗೆ ಮೀರಾ ಮನೆಯಲ್ಲಿ ಇಲ್ಲ ಎನ್ನುವುದನ್ನು ಬಿಟ್ಟರೆ ಬೇರೆ ಏನೂ ವ್ಯತ್ಯಾಸ ಕಾಣಲಿಲ್ಲ. ಕೂತ್ಕೊಳ್ಳಿ ದೊಡ್ಡಮ್ಮ ಎಂದ ಪ್ರೀತಿ ಅಡಿಗೆ ಮನೆಗೆ ಹೋಗಿ ಕಾಫಿ ಹಿಡಿದು ಬಂದಳು. ನೀನು ಕಾಫಿ ಮಾಡಿದ್ಯಾ ಪ್ರೀತಿ? ಅಚ್ಚರಿಯಿಂದ ಕೇಳಿದಳು ರಾಧಾ. ಹಾಂ ದೊಡ್ಡಮ್ಮ, ನಾನೇ ಮಾಡಿದ್ದು. ಹೇಗಿದೆ? ಒಂದು ಸಿಪ್ ಕುಡಿದು ನೋಡಿ ಸೂಪರ್ ಎಂದಳು ರಾಧಾ. ಹೇಗೆ ನಡೀತಾ ಇದೆಮ್ಮ ನಿನ್ನ ಕಾಲೇಜು, ಮಾಧವ ಅವರ ಆಫೀಸು? ಪ್ರದ್ಯುಮ್ನ ಹೇಗಿದ್ದಾನೆ, ಎಲ್ಲಿದ್ದಾನೆ? ಅಕ್ಕರೆಯಿಂದ ವಿಚಾರಿಸಿಕೊಂಡಳು. ಎಲ್ಲ ಚೆನ್ನಾಗಿ ನಡೀತಾ ಇದೆ ದೊಡ್ಡಮ್ಮ. ಪ್ರದ್ಯುಮ್ನ ತಿಂಡಿಗೆ ತರಕಾರಿ ಹೆಚ್ಚುತ್ತಾ ಇದ್ದಾನೆ ಎನ್ನುವಷ್ಟರಲ್ಲಿ ಮಾಧವ ಹೊರಗಡೆಯಿಂದ ಬಂದರು. ಪ್ರದ್ಯುಮ್ನ ಅಡಿಗೆ ಮನೆಯಿಂದ ಬಂದ. ಪ್ರೀತಿ ಅವರಿಬ್ಬರಿಗೂ ಕೂಡ ಕಾಫಿ ಕೊಟ್ಟಳು.
ಮೀರಾ ನಮ್ಮನ್ನೆಲ್ಲ ಅನಾಥರನ್ನಾಗಿ ಮಾಡಿ ಹೋಗಿಬಿಟ್ಟಳು. ನಾದಿನಿಯನ್ನು ಕಂಡೊಡನೆ ಮಡದಿಯ ನೆನಪು ನುಗ್ಗಿ ಬಂತು. ಮಾಧವ, ರಾಧಾ ಇಬ್ಬರೂ ಮೀರಾಳ ಬಗ್ಗೆಯೇ ಮಾತನಾಡುತ್ತಾ ಕುಳಿತರು. ಒಬ್ಬರಿಗೊಬ್ಬರು ಸಮಾಧಾನ ಹೇಳಿಕೊಂಡರು. ಅಷ್ಟರಲ್ಲಿ ದೊಡ್ಡಮ್ಮ ಚಪಾತಿ ಸಾಗು ಮಾಡಿದ್ದೀನಿ ಎನ್ನುವುದು ಹೇಳುತ್ತಾ ತಟ್ಟೆಗೆ ಹಾಕಿ ತಂದಿಕೊಟ್ಟಳು ಪ್ರೀತಿ. ಒಂದು ವಿಷಯದಲ್ಲಿ ಮಾತ್ರ ಮೀರಾ ಮೇಲೆ ಭಾರಿ ಅಸಮಾಧಾನ ಇದೆ ರಾಧಾ ಎಂದರು ಮಾಧವ. ಯಾವ ವಿಷಯ ಎನ್ನುವಂತೆ ಹುಬ್ಬೆತ್ತಿ ನೋಡಿದಳು ರಾಧಾ. ಅವಳಿರೋವರೆಗೂ ನಮ್ಮನ್ನು ಪ್ಯಾರಾಸೈಟ್ ಮಾಡಿಟ್ಟುಬಿಟ್ಲು. ನಮಗೆಲ್ಲ ನಮ್ಮ ನಮ್ಮ ಕೆಲಸ ಮಾಡಿಕೊಂಡೇ ಗೊತ್ತಿರಲಿಲ್ಲ. ಎಲ್ಲನೂ ಕೈಯಿಂದ ಕೈಗೆ ಕೊಟ್ಟು ಅಭ್ಯಾಸ ಮಾಡಿ ನಾವೆಲ್ಲದಕ್ಕೂ ಅವಳ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ವಿ. ಹಾಗಾಗಿ ಮೊದಲೊಂದಿಷ್ಟು ದಿನ ತುಂಬ ಕಷ್ಟ ಆಗೋಯ್ತು. ಆಮೇಲೆ ಒಂದೊಂದಾಗಿ ಅಭ್ಯಾಸ ಮಾಡ್ಕೊಂಡ್ವಿ. ಈಗ ಎಲ್ಲರೂ ನಮ್ಮ ನಮ್ಮ ಕೆಲಸ ನಾವು ನಾವೇ ಮಾಡ್ಕೊಳ್ತೀನಿ. ಮೊದಲು ಅಡುಗೆ ತಿಂಡಿ ಎಲ್ಲದಕ್ಕೂ ಹೋಟೆಲ್ಗೆ ಹೋದ್ವಿ. ಆಮೇಲೆ ನಾವೇ ಯೂಟ್ಯೂಬ್ ಮಾಡ್ಕೊಂಡು ಮಾಡೋದಕ್ಕೆ ಶುರು ಮಾಡಿದ್ವಿ. ಹಂಗೆ ನೋಡಿದ್ರೆ ಈಗ ಮೀರಾಗಿಂತನೂ ಒಂದು ಕೈ ಚೆನ್ನಾಗೇ ಮಾಡ್ತೀವಿ ಎನ್ನುತ್ತಾ ನಸುನಕ್ಕರು ಮಾಧವ. ಗೋಡೆಯ ಮೇಲಿದ್ದ ಮೀರಾಳ ಫೋಟೋ ಕಡೆ ನೋಡಿದ ರಾಧಾ, ನೀನಿಲ್ಲದೇ ಇದ್ದರೂ ನಿನ್ನ ಗಂಡ ಮಕ್ಕಳು ಬದುಕ್ತಾ ಇದ್ದಾರೆ ಮೀರಾ ಎಂದುಕೊಂಡಳು. ಆತ್ಮೀಯ ಕೇಳುಗರೆ, ಜೀವನ ಅಂದರೆ ಇಷ್ಟೇನೆ. ಯಾರಿದ್ರೂ ಯಾರಿಲ್ಲದೇ ಇದ್ದರೂ ಬದುಕು ಸಾಗುತ್ತಲೇ ಇರುತ್ತೆ. ಸತ್ತೋರ ಜೊತೆ ಯಾರೂ ಸಾಯಕ್ಕಾಗಲ್ಲ. ಬದುಕಿರೋವಾಗಲೇ ಬದುಕನ್ನು ಬದುಕಿಬಿಡಬೇಕು. ನಮ್ಮ ಜೀವನದಲ್ಲಿ ನಮಗೋಸ್ಕರ ಒಂದಿಷ್ಟು ಸಮಯವನ್ನು ಎತ್ತಿಟ್ಕೊಳ್ಳೇಬೇಕು. ನಮ್ಮ ಹವ್ಯಾಸ, ನಮ್ಮ ಅಭಿರುಚಿ, ನಮ್ಮ ಸಂತೋಷ, ಇದಕ್ಕೆ ನಾವೇ ಹೊಣೆಯಾಗಿರಬೇಕು. ಇದಕ್ಕೆ ನೀವೇನು ಹೇಳ್ತೀರಾ? ಕಥೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚು ಜನರಿಗೆ ಈ ಕಥೆಯನ್ನು ಶೇರ್ ಮಾಡಿ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.